ಹಲೋ ಅದೇ ಅದೇ ನಿಮ್ದೇನು ಆಡಿಯೋ ಒಂದು ವೈರಲ್ ಆಗ್ತಾ ಇಲ್ಲ ಸರ್ ಅದೆಲ್ಲ ತಿರುಸಿ ಪರುಸಿ ನನ್ನ ಮಗ ಏನೇನೋ ಮಾಡಿಬಿಟ್ಟಿದ್ದೆ ಇಲ್ಲಿ ಕೂತ್ಕೊಂಡು ಹೇಳ್ತೇನೆ ನಾನು ಈಗ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಮಾಡ್ಕೊಂಡಿದಾರ ಗೊತ್ತಿಲ್ಲ ಅದು ನನಗೆ ಈಗ ನಾನು ನನ್ನ ಒಂದು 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 ಮಾತನ ಒಂದು ಮಾತು ನಿಮ್ಮನ್ನ ಎಂ ಪಿ ಮಾಡಿದ್ದೇವೇಗೌಡ್ರಲ್ಲಣ್ಣ ಇಲ್ಲಿಗೆ ಮಂಡ್ಯಗೆ

ದೇವೇಗೌಡರು ಸಾವು ಬೈತೋಷ್ಟ್ರು ದೊಡೋರ ಜನ ದೇವರನ್ನ ಹೋಗ್ ಹೇಳ್ಲಿಲ್ಲ ಬಿಡುกรು ಸುಮ್ನೆ ನಿಮ್ ತಾಯಿ ಅಣ್ಣ ನಿಲ್ವನ ಕೇಳೆಯಲ್ಲಿ ನಾನು ಹೇಳಿದ್ ಕೇಳ್ಕೊ ದೇವರನ್ನ ಹೇಳ್ತೀನಿ ಕೇಳಕ ನಾನು ಪೂರ್ವಕೋರ್ತಾ ಇದೀನಿ ನಾನು ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ನೀನು ಕಾರ್ತಿಕ್ ಅಂತಲೇ ಮಾತಾಡ್ತಾ ಇದೀನಿ ಕೇಳ್ಕೊ ಆ ಸೂರೇ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನನ್ನ ಏನೇನೋ ಬಾಯಿ ಬಿಚ್ಚಿಟ್ಟ ಆವೆಲ್ಲ ಅವನು ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿದಿಲ್ಲ ಹಾ ಹಾ ಅಲ್ಲ ಬಿಡ್ರ ನಾವೆಲ್ಲ ನಾವು ಅಂಗೇಲ್ಲ ಮಾಡಿಲ್ವಲ್ಲಾ

ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತಾರೆ ಇವ್ರೆಲ್ಲವ ಮಾಡ್ಬಿಟ್ರು ಇವ್ರೆಲ್ಲ ಇಂತ ಅದನ್ನೇ ಈಗ ನಾನು ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ನ ಮಕ್ಳಿಗೆ ಮಾಡ್ಯಾವ್ ನೀವು ನನ್ ಮಗ ಇವನು ಇನ್ನೂ ಏನೇನ್ ಮಾಡ್ಕೊಂಡ್ ಬಿಡ್ತಾವ್ರಿ ಮಾಡ್ಕೊಂಡು ನಿಮ್ ಖುಷಿ ಕಾರ್ತಿಕ್ ಒಂದ್ ನಿಮಿಷ ಕೇಳ್ಕೊ ಇಲ್ಲಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ ಕೊಟ್ಟು ನಿಂಗೆ ಮಾತಾ ಮಾತಾಡ್ತಾ ಇದ್ದೀನಿ ನಾನು ನಿಮಗೆ ಹೇಳಿದ ಮೇಲೆ ನಂಬಿಕೆ ಇದ್ದಕ್ಕೆ ನಾನು ಗೌರವ ಕೊಟ್ಟಿದ್ದೆ ಅದಕ್ಕೆ ಆ ಪ್ಲೇಸ್ ಅಲ್ಲಿ ಬೇರೆವನು ಬೇರೆ ಡಿ ಕೆ ಶುಕುಮಾರ್ ಆಗಿದ್ದ ನಾನು ಬೈಕ್ ಬಂದೆ ಬೈಟ್ ಬಿಟ್ತಾ ಇದ್ದೀನಿ ನಿಮ್ಮ ಮೇಲೆ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡೆ ಹೇಳ್ತಾ ಇದೀನಿ ನಾನು ದೇವರಾಣಿಗೂ ನಾನು ಆ ಮನಸ್ಸಲ್ಲ ಇಲ್ಲ ಅವನು ನನ್ನ ಬೆಳಿಗ್ಗೆ ಅನಾ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ನಾನು ನಾಳೆ ಕೇಳಿ ಆಯ್ತು ಅವನು ಅವನು ಒಂದು ಮುಂದೆ ನಿಂತು ಕೇಳೋದು ಯಾವ ಟಿವಿ ಮುಂದಕ್ಕೂ ಇನ್ ಹೋಗಲ್ಲ ಕ್ಲೋಸ್ ಇನ್ನು ಹದಿನೈದು ದಿವಸ ನಾನು ಯಾವ ಟಿವಿ ವರ್ಗು ಸಿಕ್ಕಲ್ಲ ನಾಳೆಯಿಂದ ಅಲ್ಲ ಅಲ್ಲ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ಕೇಳಿಲ್ಲ ನಾನು ಮಾತಾಡಿದ್ದೀನಿ ಆಯ್ತು ನಾನೊಂದ್ ಮಾತಾ ನಾನು ನಾನಿವತ್ ಏನ್ ಹೇಳಿದೀನೋ ಅದನ್ನ ಹೇಳಿದೀನಿ ನಾನು ಹೇಳಿರೋದಕ್ಕೆ ಅದಕ್ಕೆ ನಾನು ಕ್ಲಿಯರ್ ಮಾಡಿದ್ದೀನಿ ನಾನು ಆತರ ಹೇಳಿಲ್ಲ ಅಣ್ಣ ಕರೆಕ್ಟಾಗಿ ಹೇಳಣ್ಣ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾರ್ಕೊಂಡಿದಾನೆ ಇಲ್ವಾ ನನಗೆ ಗೊತ್ತಿಲ್ಲ ನನಗೆ ಅದು ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರೇ ಯಾರೇ ಮಾರ್ಕೊಂಡವರು ಗೊತ್ತಿಲ್ಲ ಬೆಲ್ಲ ಆಫ್ ಕೋರ್ಸ್ ಕರೆ ಯಾವ್ದು ಮಾತಾಡಲ್ಲ ಆ ವೀನು ರೆಕಾರ್ಡ್ ಮಾಡ್ತೇನೆ ನಾಳೆಕ್ಕೆ ಡಿ ಕೆ ಮಾರ್ಕೊಂಡವರು ಇಂತ ಅಂತ ಗೊತ್ತಕೊಂಡ್ರೆ ನಾನು ಹೇಳಿದ ಅವಕ್ಕೆ ನಾನು ರೆಕಾರ್ಡ್ ಮಾಡ್ಕೊಳ್ಳೋದು ಅದಲ್ಲ ಆತ್ಮಸಾಕ್ಷಿ ಅನ್ನೋದು ಆತ್ಮಸಾಕ್ಷಿ ಅನ್ನೋದು ಆಯ್ತು